ಇದು ಒಂದು ತನಿಖೆ ನಡೀಲಿ, ಅದರಲ್ಲಿ ಏನಿದೆ ವಿಶೇಷತೆ? ತನಿಖೆ ನಡೆದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ದೇನೆ, ಮಾಡಲಿ, ಅದರಲ್ಲಿ ಏನಿದೆ?
ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತೇಳಿ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಕೊಡ ಅಂತದೇನು ಇಲ್ಲಿ ಪ್ರಮೇಯ ಇಲ್ಲ. ಅವರು ಎಲ್ಲೂ ಸುಧಾ ಸಿದ್ದರಾಮಯ್ಯನವರು ಇಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಸಿಗ್ನೇಚರ್ ಹಾಕಿದ್ದಾರೆ, ಇಲ್ಲ ದುಡ್ಡು ತಗೊಂಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತ ಎಲ್ಲೂ 17 ಹೈಕೋರ್ಟ್ ಆರ್ಡರ್ ಆದಾಗಲೂ ಎಲ್ಲೂ ಅವ್ರು ಮೆನ್ಷನ್ ಏನು ಮಾಡಿಲ್ಲ. ಇನ್ನು ಉಳಿಕೆ ದಿನಗಳಲ್ಲೂ ಇವರೇ ಮುಖ್ಯಮಂತ್ರಿಗಳಾಗಿ ಮುಂದುವರೆದು ಈ ಸಾರಿ ಇದನ್ನ ಕಂಪ್ಲೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಆಶ್ವಾಸನೆ ಕೊಡಬೇಕು. ಅವರ ತಟ್ಟೆಯಲ್ಲಿ ಬಿದ್ದಿರೋ ಹೆಗಣನ ತೆಗಿಲಿ, ಬೇರೆಯವ್ರದ್ದು ನೊಣನ ಆಮೇಲೆ ತೆಗಿಯಕ್ಕಾಗತ್ತೆ. ಅದರಿಂದ ಫಸ್ಟ್ ಅವ್ರು ಕ್ಲೀನಾಗಿ ಆಗಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೇಲೆ ನಂಬಿಕೆ ಮಾಡಿರೋಂಥವ್ರು ಕಾನೂನು ಹೋರಾಟದಲ್ಲಿ ನಮಗೆ ಜಯ ಸಿಕ್ಕುತ್ತೆ, ಇವರು ಮುಂದುವರಿತಾರೆ ಅನ್ನೋದ್ರ ಆಶ್ವಾಸನೆ ಇದೆ. ಸಿದ್ದರಾಮಯ್ಯನವ್ರ ಮೇಲೆ ಅಗೆತನ ಸಾಧಿಸ್ತಾ ಇದ್ದಾರೆ ಹೊರತು ಬೇರೆ ಇನ್ನೇನು ಸಾಧಿಸ್ತಾ ಇಲ್ಲ. ಅದರಿಂದ ಸಿದ್ದರಾಮಯ್ಯನವರು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ, ಕಾವೇರಿನಲ್ಲೇ ಇರ್ತಾರೆ. ಅವ್ರು Enquiry ಮಾಡ್ಬೋದೇ ಹೊರತು Arrest ಮಾಡೋಂಥದ್ದೆಲ್ಲ ಪ್ರಮೇಯ ಬರಲ್ಲ ಅಂತ ನನ್ನ ಅನಿಸಿಕೆ. ತನಿಖೆ ನಡೆದ ಮೇಲೆ ಸತ್ಯ ಏನು ಅಂತ ಗೊತ್ತಾಗುತ್ತೆ, ಬಂದ ಮೇಲೆ ಏನಾಗ್ತದೆ ಅದು ಕಾನೂನು ಪ್ರಕಾರ ಮಾಡೋಕ್ಕಾಗತ್ತೆ. ಈಗ ಬರೀ ಇನ್ನೂ ತನಿಖೆ ನಡೀತಾ ಇದೆ, FIR ಮಾಡಕ್ಕೆ ಕೇಳಿದ್ದಾರೆ, ಮುಗ್ದೋಯ್ತಾ ಅಲ್ಲಿಗೆ? ಇನ್ನು ಸೆಕೆಂಡ್ ಬೆಂಚ್ ಇದೆ.
ಮೈಸೂರಿನವರೇ ಆದಂತಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೈಸೂರು ಲೋಕಾಯುಕ್ತದಲ್ಲೇ FIR ಅನ್ನು ಮಾಡಿ ತನಿಖೆಯನ್ನು ಮಾಡಬೇಕು ಅಂತೇಳಿ ಜನಪ್ರತಿನಿಧಿಗಳ ನ್ಯಾಯಾಲಯ ಮಹತ್ವದ ತೀರ್ಪನ್ನು ನಡೆದಿದೆ. ನಿನ್ನೆ ಕೂಡ ಹೈಕೋರ್ಟ್ನಲ್ಲಿ ತನಿಖೆ ಮಾಡಲಿಕ್ಕೆ 17Aನಲ್ಲಿ ಅವಕಾಶ ಇದೆ ಅನ್ನೋ ಒಂದು ಮಹತ್ವದ ತೀರ್ಪನ್ನು ಹೈಕೋರ್ಟ್ ಕೊಟ್ಟಿತ್ತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯ ಅಭಿಮಾನಿಗಳಲ್ಲಿ ಒಂದು ರೀತಿ ಆತಂಕ ವ್ಯಕ್ತ ಆಗ್ತಿದೆ. ಈ ಕಾನೂನು ಜಿಜ್ಞಾಸೆ ನಡುವೆ ಅಧಿಕಾರದಲ್ಲಿ ಸಿದ್ದರಾಮಯ್ಯನವರು ಮುಂದುವರಿತಾರ ಅಥವಾ ರಾಜೀನಾಮೆ ಕೊಡ್ತಾರಾ ಏನಪ್ಪಾ ಅನ್ನೋ ಒಂದು ಚಿಂತೆ ಅವರ ಅಭಿಮಾನಿಗಳಿಗೆ ಕಾಡ್ತಾ ಇದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಕರ್ನಾಟಕ ರಾಜ್ಯ ಪ್ರದೇಶ ಕುರುಬ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಅವರನ್ನ ಮುಟ್ಕಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಪ್ರಯತ್ನವನ್ನ ಮಾಡ್ತೀನಿ. ಸರ್ ನಮಸ್ಕಾರ. ತುಂಬಾ ಜನ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರಿಗೆ ಮತ್ತು ಸಮುದಾಯದ ನಾಯಕರುಗಳಿಗೆ ಒಂದು ರೀತಿ ನಿನ್ನೆ ಮತ್ತು ಇವತ್ತು ಎರಡು ಬ್ಲ್ಯಾಕ್ ಡೇ ರೀತಿಯಲ್ಲಿ ಆಗ್ಬಿಟ್ಟಿದೆ. ಬ್ಯಾಕ್ ಟು ಬ್ಯಾಕ್ ತೀರ್ಪುಗಳು ಸಿದ್ದರಾಮಯ್ಯ ಅವರ ವಿರುದ್ಧನೇ ಬಂದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ತೀರ್ಪೇನಿಲ್ಲ, ನಿನ್ನೆ ಆಲ್ರೆಡಿ ಹೇಳಿದರು 17Aನಲ್ಲಿ ತನಿಖೆ ಮಾಡಬೇಕು ಅಂತ. ಅದ್ರ ಮುಂದುವರೆದ ಭಾಗ ಇದು ಅಷ್ಟೇ. ಇದೆಲ್ಲ ಆರ್ಗ್ಯುಮೆಂಟ್ ಮುಗ್ದಿತ್ತು, ಮುಗಿದ ಮೇಲೆ ಈಗ ತನಿಖೆಗೆ ಹೇಳಿದ್ದಾರೆ. ಅದರಲ್ಲಿ ಏನು ವಿಶೇಷತೆ ಏನಿಲ್ಲ. ತನಿಖೆ ಮಾಡೋಕ್ಕೆ ಕೇಳಿದರೆ ಈಗ ಇವರು ಮುಖ್ಯಮಂತ್ರಿಗಳಾಗಿದ್ದರು ಸಿದ್ದರಾಮಯ್ಯನವರು, ನಾನೇನು ತನಿಖೆ ಎದುರಿಸಲ್ಲ ಅಂತ ಹೇಳಿಲ್ಲ, ನಾನು ತನಿಖೆ ಎದುರಿಸೋಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳಿದ್ದಾರೆ. ಮತ್ತು ಇದಕ್ಕಿಂತ ಹಿಂದೆಯೇ ರಿಟೈರ್ಡ್ ಆದಂಥ ನಮ್ಮ ಜಡ್ಜ್ ಸಾಹೇಬ್ರ ಕೈಯಲ್ಲಿ ಒಂದು ತನಿಖೆಯನ್ನು ಸುಧಾ ನಡೀತಾ ಇದೆ. ಆಲ್ರೆಡಿ ಮೂಡ ಹಗರಣದ ಬಗ್ಗೆನೇ ಒಂದು ತನಿಖೆನೂ ನಡೀತಾ ಇದೆ, ದೇಸಾಯಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅದರೇನು ವಿಶೇಷತೆ ಏನಿಲ್ಲ. ಇವ್ರೇನು ಮಾಡಬೇಕು ಅಂತಿದ್ರೆ ಈಗ ಆಲ್ರೆಡಿ ಮಾಡಿಸಿದ್ದಾರೆ. ಇದು ಒಂದು ತನಿಖೆ ನಡೀಲಿ, ಅದರಲ್ಲಿ ಏನಿದೆ ವಿಶೇಷತೆ? ತನಿಖೆ ನಡೆದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ದೇನೆ, ಮಾಡಲಿ, ಅದರಲ್ಲಿ ಏನಿದೆ?
ಈಗ ಹೈಕೋರ್ಟಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರ ಅಂಡರ್ನಲ್ಲಿ ಬರ್ತಕ್ಕಂಥ ಲೋಕಾಯುಕ್ತ ಸಂಸ್ಥೆಯಿಂದ ತನಿಖೆ ನಡೆದರೆ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗತ್ತಾ, ಸತ್ಯ ಹೊರಬರಲಿಕ್ಕಾಗತ್ತಾ? ಸೊ ಆ ಕಾರಣಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತೇಳಿ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಈಗ ರಾಜ್ಯಪಾಲರು ಯಾರ ಅಂಡರಲ್ಲಿ ಬರೋದು? ಹೆಂಗೆ ಕೊಟ್ಟರು ಅವರು?
ಅವರು ಕೇಂದ್ರ ಸರ್ಕಾರದ ಕೈಗೊಂಬೆನೆ ತಾನೆ. ಏನು ಮೋದಿ ಅಮಿತ್ ಶಾ ಇದ್ದಾರೆ, ಅವರ ಏನು ಡ್ರಾಫ್ಟ್ ಹಾಕಿದ್ದಾರೆ ಆ ಡ್ರಾಫ್ಟ್ ಮೇಲೆ ಇವರು ಮಾಡಿದ್ದಾರೆ. ಅದ್ರ ಬಗ್ಗೆ ಅವ್ರ ಅಂಡರಲ್ಲಿದ್ದರು ಇವ್ರ ಅಂಡರಲ್ಲಿದ್ದರು ಅನ್ನೋದೆಲ್ಲ ಏನಿಲ್ಲ. ಸಿದ್ದರಾಮಯ್ಯನವರು ಸ್ವಚ್ಛ ಆಡಳಿತ ಕೊಡೋಂಥ ಮನುಷ್ಯ, ತನಿಖೆಗೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ಲೋಕಾಯುಕ್ತ ಅವ್ರ ಅಂಡರಲ್ಲಿ ಬರ್ಬೋದು, ಬಟ್ ಅದ್ರದ್ರ ಬಗ್ಗೆ ಏನು ಆಕ್ಷೇಪಗಳು ಅವ್ರೇನು ಮಾಡೋದಾಗಲಿ ಇನ್ನೊಂದಾಗಲಿ ಮಾಡೋದಿಲ್ಲ. ಯಾಕೆಂದ್ರೆ ಈಗ ದೇಸಾಯಿ ಅವ್ರದ್ದನ್ನೇ ಈಗ ತನಿಖೆ ಮಾಡಿಸಿದ್ದಾರೆ, ಈಗ ಅದನ್ನೇನು ಮಾಡೋಕ್ಕಾಗ್ತದೆ? ಈಗ ಇವ್ರೇನು ಮಾಡೋಕ್ಕೆ ಬಂದಿದ್ದಾರೆ, ಈಗ ಆಲ್ರೆಡಿ ದೇಸಾಯಿ ಅವ್ರದ್ರಲ್ಲೇ ಮುಗ್ದಿದೆ. ಆ ಥರ ಅವ್ರ ಅಂಡರಲ್ಲಿ ಬರಲಿ, ತನಿಖೆ ನಡೀಲಿ. ತನಿಖೆ ನಡೆದ ಮೇಲೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಬಂದ ಮೇಲೆ ಏನಾಗ್ತದೆ, ಅದು ಕಾನೂನು ಪ್ರಕಾರ ಮಾಡೋಕ್ಕಾಗತ್ತೆ. ಈಗ ಬರೀ ಇನ್ನೂ ತನಿಖೆ ನಡೀತಾ ಇದೆ, FIR ಮಾಡೋಕ್ಕೆ ಕೇಳಿದ್ದಾರೆ, ಮುಗ್ದೋಯ್ತಾ ಅಲ್ಲಿಗೆ? ಇನ್ನು ಸೆಕೆಂಡ್ ಬೆಂಚ್ ಇದೆ, ಇದು ಮುಗಿದ ಮೇಲೆ ಸುಪ್ರೀಂ ಕೋರ್ಟ್ ಇದೆ, ಎಲ್ಲ ಅವಕಾಶಗಳು ಇನ್ನೂ ಇದೆ, ಅದರಲ್ಲೇನು ಎರಡು ಮಾತಿಲ್ಲ. ಬಟ್ ತನಿಖೆಗೆ ಇವ್ರು ರೆಡಿ ಇದ್ದಾರೆ ಮತ್ತು ಆಲ್ರೆಡಿ ರೆಡಿ ಮಾಡಿಸ್ತಾನೆ ಇದ್ದಾರೆ. ಯಾವುದೇ ಆಗಿರಲಿ ತನಿಖೆ ನಡೀಲಿ, ತನಿಖೆ ನಡೆದ್ರೆ ಏನು ಸತ್ಯ ಅಂತ ಹೊರಗೆ ಬರ್ತದೆ. ಬಟ್ ಇವರು ಏನು ಮಾಡಿಲ್ಲ ಅನ್ನೋದಂತೂ ಎರಡು ಮಾತಿಲ್ಲ. ಅದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ನು ಉಳಿಕೆ ದಿನಗಳಲ್ಲೂ ಇವರೇ ಮುಖ್ಯಮಂತ್ರಿಗಳಾಗಿ ಮುಂದುವರೆದು ಈ ಸಾರಿ ಇದನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಆಶ್ವಾಸನೆ ಕೊಡಬಲ್ಲೆ.
ರಾಜ್ಯ ರಾಜಕಾರಣದಲ್ಲಿ ನೈತಿಕತೆ ವಿಚಾರಕ್ಕೆ ಬಂದಾಗ ಸಿದ್ದರಾಮಯ್ಯವರು ತುಂಬ ಹುಂಬುತನ ಮಾಡ್ತಾ ಇದ್ದಾರೆ, ಹಠ ಸಾಧಿಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಆರೋಪ ಮಾಡೋದ್ರಲ್ಲಿ ಏನಿದೆ, ಈಗ ಅವರ ಜೊತೆಯಲ್ಲೇ ಈಗ ಸರ್ಕಾರ ಮಾಡ್ಕೊಂಡು ಸರ್ಕಾರ ನಡೆಸೋ ಮಂತ್ರಿ ಆಗಿರೋಂಥವ್ರು ಈಗ ಲೋಕಾಯುಕ್ತದಲ್ಲಿ ಪ್ರಾಸಿಕ್ಯೂಷನ್ ಮುಗ್ದಿದೆ, ಇದರಲ್ಲ ಈಗ ಮಂತ್ರಿಗಳಾಗಿದ್ದಾರೆ, ನಮ್ಮ ಕರ್ನಾಟಕದಿಂದ ಆಯ್ಕೆ ಆದಂಥವ್ರು, ಆದಂಥ ಅಲ್ಲ ಹೆಸರು ಹೇಳೋದು ಕೇಂದ್ರ ಸಚಿವರು ಇದ್ದಾರೆ, ಅವರು ಇದಾರಲ್ವಾ, ಈಗ ಆಯ್ಕೆ ಆಗಿ ಬಂದಿದ್ದಾರೆ, ಅವ್ರದ್ದು ಪ್ರಾಸಿಕ್ಯೂಷನ್ ಮುಗ್ದಿದೆ, ಅವ್ರಿಗೂ ಆ ಕೇಸ್ನಲ್ಲಿ ಸೆಕೆಂಡ್ ಆರೋಪಿ ಅವರು ಎರಡನೇ ಆರೋಪಿ ಆಗಿದ್ದಾರೆ. ಫಸ್ಟು ಅವರ ತಟ್ಟೆಯಲ್ಲಿ ಬಿದ್ದಿರೋ ಹೆಗಣನ ತೆಗಿಲಿ, ಬೇರೆಯವ್ರದ್ದು ನೊಣನ ಆಮೇಲೆ ತೆಗಿಯೋಕ್ಕಾಗತ್ತೆ. ಅದರಿಂದ ಫಸ್ಟ್ ಅವ್ರು ಕ್ಲೀನಾಗಿ ಆಗಲಿ. ಅವ್ರದ್ದು ಅದೊಂದೇ ಕೇಸಾ? ಈಗ ನಮ್ಮ ಜೊಲ್ಲೆ ಅವ್ರದ್ದಿತ್ತು, ಮತ್ತು ಇನ್ನು ನಮ್ಮ ಹಿಂದೆ ಮಂತ್ರಿ ಆಗಿದ್ದರು ಅವ್ರದ್ದಿತ್ತು, ಎಲ್ಲ one by one one by one ಅವ್ರದ್ದೇ ನೂರೊಂದಿದೆ. ರಾಜೀನಾಮೆ ಕೊಡೋ ಅಂಥದ್ದೇನು ಇಲ್ಲಿ ಪ್ರಮೇಯ ಇಲ್ಲ. ಅವರು ಎಲ್ಲೂ ಸುಧಾ ಸಿದ್ದರಾಮಯ್ಯನವರು ಇಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಸಿಗ್ನೇಚರ್ ಹಾಕಿದ್ದಾರೆ, ಇಲ್ಲ ದುಡ್ಡು ತಗೊಂಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತ ಎಲ್ಲೂ 17ನಲ್ಲಿ ಹೈಕೋರ್ಟ್ ಆರ್ಡರ್ ಆದಾಗಲೂ ಎಲ್ಲೂ ಅವರು ಮೆನ್ಷನ್ ಏನು ಮಾಡಿಲ್ಲ. ತನಿಖೆ ಮಾಡಿ ಅಂತ ಮಾತ್ರ ಹೇಳಿದ್ದಾರೆ. ತನಿಖೆ ನಡೀಲಿ, ತನಿಖೆಯಲ್ಲಿ ಸತ್ಯ ಏನು ಅಂತ ಹೊರಬಂದಾಗ ರಾಜೀನಾಮೆ ಕೊಡೋದು ಬಿಡೋದು ಆಮೇಲಿನ ಪ್ರಶ್ನೆ. ಫಸ್ಟ್ ಅದು ಹೊರಗೆ ಬರಲಿ. ಅಲ್ಲಿ ತನಕ ಸೆಕೆಂಡ್ ಬೆಂಚ್ ಇದೆ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಇದೆ. ಇನ್ನು ಕಾನೂನು ಹೋರಾಟದಲ್ಲಿ ಎರಡು ಮಾತಿಲ್ಲ, ಕಡೆ ತನಕನೂ ಕಾನೂನು ಹೋರಾಟ ಇರ್ತದೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೇಲೆ ನಂಬಿಕೆ ಮಡಗಿರೋಂಥವ್ರು. ಕಾನೂನು ಹೋರಾಟದಲ್ಲಿ ನಮಗೆ ಜಯ ಸಿಕ್ಕುತ್ತೆ, ಇವರು ಮುಂದುವರಿತಾರೆ ಅನ್ನೋದರ ಆಶ್ವಾಸನೆ ಇದೆ. ಈ ತನಿಖೆ ಮಾಡಬೇಕಾದ್ರೆ ಎಲ್ಲೂ ಇವರು ಕಾನೂನು ವಿರುದ್ಧವಾಗಲಿ ಮತ್ತೊಂದಾಗಲಿ ಮಾಡಿ ಎಲ್ಲೂ ಇಲ್ಲ. ಮೊನ್ನೆ ನಿಮಗೆ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ನಡಿಬೇಕಾದ್ರೆ ಜಡ್ಜ್ ಸಾಹೇಬ್ರೆ ಕೇಳಿದ್ದಾರೆ, ಸಿದ್ದರಾಮಯ್ಯನವ್ರದ್ದು ಏನಾದ್ರು ಪಾತ್ರ ಇದೆಯಾ ಅಂತ. ಅವ್ರ ವಿರುದ್ಧ ಮಾಡ್ತಿದ್ದವ್ರು ನಥಿಂಗ್ ಅಂತ ಹೇಳಿದ್ದಾರೆ. ಏನು ಇಲ್ಲದ್ಮೇಲೆ ಇವ್ರನ್ನ ಬಂದು Enquiry ಮಾಡಲಿ. Enquiry ಮಾಡಿದ್ರೆ ಏನು ತೊಂದರೆ ಇಲ್ಲ. ಇವ್ರನ್ನ Arrest ಮಾಡೋಂಥದ್ದೆಲ್ಲ ಪ್ರಮೇಯ ಎಲ್ಲ ಬರೋದಿಲ್ಲ. ಸುಮ್ಮನೆ ಈಗ ಮಾಧ್ಯಮದವರು ಅದನ್ನು ಎತ್ತಿ ಎತ್ತಿ ಕೊಡ್ತಾರೆ, Arrest ಮಾಡ್ತಾರೆ, ಆಗ ಮಾಡ್ತಾರೆ. Arrest ಎಲ್ಲಿಗೆ ಮಾಡ್ತಾರೆ? ಅದೇ ಈಗ ರಾಜ್ಯಪಾಲರು ಮಾಡಿದ್ರಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಒಂದು 10 ಅವರ್ಸಲ್ಲೇ ಇವರಿಗೆ ನೋಟಿಸ್ ಸರ್ವ್ ಮಾಡಿದರು. ಇವೆಲ್ಲ ಭಾಳ ಅರ್ಜೆಂಟಿಗೆ ಬೇಕಾಗಿರೋಂಥದ್ದು. ಇವರು ಸಿದ್ದರಾಮಯ್ಯನವ್ರ ಮೇಲೆ ಅಗೆತನ ಸಾಧಿಸ್ತಾ ಇದ್ದಾರೆ ಹೊರತು ಬೇರೆ ಇನ್ನೇನು ಸಾಧಿಸ್ತಾ ಇಲ್ಲ. ಅದರಿಂದ ಸಿದ್ದರಾಮಯ್ಯನವರು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ, ಕಾವೇರಿನಲ್ಲೇ ಇರ್ತಾರೆ. ಅವ್ರು Enquiry ಮಾಡ್ಬೋದೇ ಹೊರತು Arrest ಮಾಡೋಂಥದ್ದೆಲ್ಲ ಪ್ರಮೇಯ ಬರಲ್ಲ ಅಂತ ನನ್ನ ಅನಿಸಿಕೆ.
ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿಬಿಟ್ರು, ಇವರ ಅಧಿಕಾರವನ್ನು ಹೇಗಾದರೂ ಮಾಡಿ ಕಡಿತಗೊಳಿಸಬೇಕು ಅನ್ನೋ ಒಂದು ಷಡ್ಯಂತ್ರ ವ್ಯವಸ್ಥಿತವಾಗಿ ನಡೀತಾ ಇದೆ ಅನ್ನೋದು ಒಂದು ರಾಜಕೀಯ ವಿಶ್ಲೇಷಣೆ ಇದೆ. ಹೇಗೆ ನಿಲ್ತೀರ ಅವ್ರ ಅಭಿಮಾನಿಗಳು ಅವ್ರ ಬೆನ್ನಿಂದ ಇಂತಹ ಒಂದು ಸಂಕಷ್ಟದ ಪರಿಸ್ಥಿತಿನಲ್ಲಿ ಅಂತ?
ಅದಂತೂ ನೀವು ಹೇಳಿದಂತೂ ಸತ್ಯ. ನಮ್ಮ ದೇವರಾಜ ಅರಸು ಅವರು ಆದ ನಂತರ ಹಿಂದುಳಿದ ನಾಯಕರಲ್ಲಿ 5 ವರ್ಷ ಪೂರೈಸಿ ಮತ್ತೆ ಈಗ 1.5 ವರ್ಷ ಪೂರೈಸಿದಂಥ ಯಾರು ಮುಖ್ಯಮಂತ್ರಿಗಳಿದ್ದರೆ ಸಿದ್ದರಾಮಯ್ಯನವರು. ಎಲ್ಲಿ ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ 3 ವರ್ಷ ಪೂರೈಸಿದರೆ ಈಗಾಗಲೇ 5 ಗ್ಯಾರಂಟಿಗಳನ್ನ ಜನಗಳಿಗೆ ಮಾತು ಕೊಟ್ಟಂತೆ ನಡ್ಕೊಂಡು ಬಂದಿದ್ದಾರೆ. ಇನ್ನು ಮಿಕ್ಕಿದ್ದು ಹಲವಾರು ಯೋಜನೆಗಳಿದೆ. ಆ ಯೋಜನೆಗಳೆಲ್ಲನೂ ಕೊಟ್ಟಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ನಾವು ಈ ಕರ್ನಾಟಕದಲ್ಲಿ ನಾವು ಧೂಳಿಪಟ ಆಗ್ತೀವಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಇವ್ರ ಮೇಲೆ ಆಕ್ರಮಣಕಾರಿಯಾಗಿ ಈ ಥರ ದಾಳಿ ಮಾಡ್ತಾಯಿದ್ದಾರೆ ಅಷ್ಟೆ. ಏನಾಗಲ್ಲ ಅದರಿಂದ. ಸಿದ್ದರಾಮಯ್ಯನವ್ರ ಹಿಂದೆ ಈ ಕರ್ನಾಟಕದಲ್ಲಿ 136 ಜನ ಶಾಸಕರಿದ್ದಾರೆ, ಹೈಕಮಾಂಡ್ ಇದೆ, 7.5 ಕೋಟಿ ಜನ ಈ ಕರ್ನಾಟಕದವರು ನಾವು ಅವ್ರ ಬೆನ್ನಿಂದೆ ನಿಲ್ತೀವಿ. ಅದರಲ್ಲೇನು ಎರಡು ಮಾತಿಲ್ಲ, ಅವರು ಮುಖ್ಯಮಂತ್ರಿಗಳಾಗಿ ಮುಂದುವರಿಯುತ್ತಾರೆ. 100% ಇದೆ ನೋಡಿರಿ. ಬೇರೆಯವ್ರಿಗೆಲ್ಲ ಈಗ ಕಂಪ್ಲೇಂಟ್ ಆದ ತಕ್ಷಣವೇ ಬೇರೆಯವ್ರು ನೋಡಿರ್ಬೇಕಾಯ್ತು. ನೀವು ಮನೆಯೆಲ್ಲ <clears throat> ಟಿವಿನಲ್ಲಿ ಕೇಳ್ತಾ ಇದ್ದಂಗೆ ಮುಖನ ಎಲ್ಲ ಸಿಂಡಿಸ್ಕೊಂಡಿದ್ದಾನೆ, ಗೊರ್ರ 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 ಅಂತಿದ್ರು. ಸಿದ್ದರಾಮಯ್ಯನವರು ಹೇಗಿದ್ದಾರೆ, ಸಾಫ್ಟಾಗೇ ಇದ್ದಾರೆ. ನೀವು ಮಾಧ್ಯಮದವ್ರಿಗೆ ಹೇಳ್ತಾಯಿದ್ರು, ಗಲಾಟೆ ಮಾಡಬೇಡ್ರಪ್ಪ, ನೀವು ಸ್ವಲ್ಪ ಸೈಲೆಂಟಾಗಿರಿ, ನಾನು ಮಾತಾಡೋದು ನಿಮ್ಗೆ ಕೇಳಿಸಲ್ಲ, ನೀವೇ ಗಲಾಟೆ ಮಾಡಿದ್ರೆ ಹೇಗೆ ಅಂತ. ಆದ್ದರಿಂದ ಅವರೇನು ತಪ್ಪು ಮಾಡಿ, ಯಾವುದೇ ವ್ಯಕ್ತಿ ಆಗಿರಲಿ, ತಾನು ತಪ್ಪು ಮಾಡಿಲ್ಲ ಅಂತ ಅವ್ನಿಗೆ ದೃಢ ನಿರ್ಧಾರ ಬಂದುಬಿಟ್ರೆ ಅವ್ನು ಎಲ್ಲಿಗೆ ಬೇಕಾದ್ರೂ ಫೇಸ್ ಮಾಡೋಕ್ಕೆ ಇನ್ನೊಂದು ಮಾತಾಡೋಕ್ಕೆ ಆಗುತ್ತೆ. ತಪ್ಪು ಒಳಗೆ ಮಾಡ್ಬಿಟ್ಟು ಇದು ಮಾಡ್ದಂಗಲ್ಲ, ಯಾವುದೇ ರೀತಿ ತಪ್ಪುಗಳು ಆಗಿಲ್ಲ, ಏನೂ ಇಲ್ಲ. ಇದು ಏನು ದೊಡ್ಡ ವಿಚಾರನಲ್ಲ. 3 ಎಕರೆ 16 ಕುಂಟೆ ಅವ್ರ ಜಮೀನು ಹೋಗಿದೆ, ಇವ್ರಿಗೇನು ಸುಮ್ಮನೆ ಕೊಟ್ಟಿದ್ದಾರೆ ಸೈಟ್ಗಳನ್ನ. ಮತ್ತು ಆ ಸೈಟ್ ಕೊಟ್ಟಿರೋದ್ರಲ್ಲೂ ನಾನು ಅದು ಯಾವುದೋ ಒಂದು ಪೇಜಲ್ಲಿ ನೋಡಿದೆ, ಅವ್ರು ಕೊಟ್ಟರ ಸೈಟ್ಗೆ ಈ ವ್ಯಾಲ್ಯೂಗೆ 60 ಕೋಟಿ ಹಾಕಿದ್ದಾರೆ. 60 ಕೋಟಿ ಹಾಕಿದ್ರೆ ಸುಮಾರು ಕಡಿಮೆ ಅಂದರೂ 14,000ರಿಂದ 15,000 ರೂಪಾಯಿ ಸ್ಕ್ವೇರ್ ಫೀಟ್ ಬರಬೇಕು ಇವತ್ತು ವಿಜಯನಗರ 3rd and 4th ಸ್ಟೇಜಲ್ಲಿ. ಇವತ್ತು ಕುವೆಂಪು ನಗರದಲ್ಲಿ 10,000 11,000 ಸಿಗ್ತೈತೆ. ಇನ್ನು ಥರ್ಡ್ ಸ್ಟೇಜ್ಗೆ ಹೋಗ್ತಾರಾ? ಇವತ್ತೆಲ್ಲ ಏನು 4-5 ಸಾವಿರ ರೂಪಾಯಿ ಇರ್ಬೋದೇನೋ. ಅದನ್ನು ಇವರು ಮಲ್ಟಿಪ್ಲೈ 3ರಷ್ಟು ಮಾಡಿದ್ದೇನೆ, ದೊಡ್ಡದು ಇದು ಮಾಡಿದ್ದಾರೆ. ಇವೆಲ್ಲ ಸುಮ್ಮನೆ ಒಬ್ಬ ನಾಯಕರ ಮೇಲೆ ಗೂಬೆ ಕೂಡ್ಸೋಂಥದ್ದು. ಮುಂದಿನ ದಿನಗಳಲ್ಲಿ ನೋಡೋಣ, ಈಗ ಕೊಟ್ಟರೆ ಅದಕ್ಕೆ ಏನು ತೊಂದರೆ ಆಗಲ್ಲ ಅಂತ ಒಂದು ಭಾವನೆ ಇದೆ.
ಏನು ತೊಂದರೆ ಆಗೋದಿಲ್ಲ, ಮುಖ್ಯಮಂತ್ರಿಗಳಾಗಿರ್ತಾರೆ ಇವರು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸುಬ್ರಹ್ಮಣ್ಯ ಅವರ ಮಾತು. ವೆರಿ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಕೂಡ ಕಾನ್ಫಿಡೆಂಟ್ ಆಗಿದ್ದೀವಿ, ಸಿದ್ದರಾಮಯ್ಯವರು ಕೂಡ ಕಾನ್ಫಿಡೆಂಟ್ ಆಗಿದ್ದಾರೆ. ಯಾಕಂದ್ರೆ ಅವ್ರು ತಪ್ಪೇ ಮಾಡಿಲ್ಲ. ಸೊ ಎಲ್ಲೋ ಒಂದು ಕಡೆ ಹಿಂದುಳಿದ ವರ್ಗದ ನಾಯಕನ ಒಂದು ಮುಖ್ಯಮಂತ್ರಿಯಾಗಿ ಮುಂದುವರ್ತಕ್ಕಂಥ ಕೆಲಸಕ್ಕೆ ಅಡ್ಗಾಲಾಗ್ತಕ್ಕಂಥ ಒಂದು ಷಡ್ಯಂತ್ರ ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ಷಡ್ಯಂತ್ರಕ್ಕೆಲ್ಲ ನಮ್ಮ ಅವರ ಅಭಿಮಾನಿಗಳಾಗಲಿ ಶಾಸಕರಾಗಲಿ ಯಾರೂ ಕೂಡ ಬೆಲೆ ಕೊಡೋದಿಲ್ಲ. ಇನ್ನೂ ಸಾಕಷ್ಟು ಕಾನೂನು ಹೋರಾಟದ ಹಾದಿಗಳು ತುಂಬ ಸುದೀರ್ಘವಾಗಿದೆ. ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ವರೆಗೆ ಹೋದರೂ ಕೂಡ ನಾವು ಕಾನೂನು ಹೋರಾಟ ಮಾಡ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ ಅಂತೇಳಿ ಅವರ ಅಭಿಮಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.